ನಿಸರ್ಗ ರಮಣೀಯ ಸಿಗಂದೂರು ಶ್ರೀ ಚೌಡೇಶ್ವರಿ ಮತ್ತು ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಪ್ರವಾಸ ಇನ್ನು ಇನ್ನಷ್ಟು ಸುಲಭ. ದಕ್ಷಿಣ ಭಾರತದ ಎವರೆಸ್ಟ್ ಎಂದೇ ಖ್ಯಾತವಾದ ಕೊಡಚಾದ್ರಿ ಗಿರಿಶಿಖರಕ್ಕೆ ಹೋಗುವವರಿಗೆ ಇನ್ನು ಹೇಳಿಕೊಳ್ಳುವಷ್ಟು ಪ್ರಯಾಸ ಇಲ್ಲ. ಶರಾವತಿ ಹಿನ್ನೀರನ್ನು ದಾಟಲು ಲಾಂಚ್ಗಾಗಿ ಕಾಯುವ, ಜನದಟ್ಟಣೆಯಲ್ಲಿ ಪರದಾಡುವ ಪ್ರಮೇಯ ಇಷ್ಟರಲ್ಲೇ ಕೊನೆಯಾಗಲಿದೆ. ವೀಕೆಂಡ್ನ ಒಂದೇ ದಿನದಲ್ಲಿ ಜೋಗ ಜಲಪಾತ, ಸಿಗಂದೂರು, ಕೊಡಚಾದ್ರಿ, ಕೊಲ್ಲೂರು ಮತ್ತು ಮರವಂತೆ ಬೀಚ್ ಭೇಟಿಗೆ ನೀವು ಇನ್ನು ಯೋಜಿಸಬಹುದು. ಅಂಬಾರಗೋಡ್ಲು ಕಳಸವಲ್ಲಿ ನಡುವೆ ಹಿನ್ನೀರಿಗೆ ಸೇತುವೆ ಅಂತಿಮ ಹಂತದಲ್ಲಿದ್ದು, ಈ ಸಂಬಂಧ ಸೇತುವೆ ಹೋರಾಟಗಾರ ಪ್ರಸನ್ನ ಕೆರೆಕೈ ಅವರ ಸಂದರ್ಶನದ ಮಾಹಿತಿಪೂರ್ಣ ಇನ್ನೊಂದು ಭಾಗ ನಿಮಗಾಗಿ ಇಲ್ಲಿದೆ. ಹಸಿರುವಾಸಿ ಚಾನೆಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ಲಕ್ಷಾಂತರ ಭಕ್ತರನ್ನು ತನ್ನೆಡೆಗೆ ಸೆಳೆಯುತ್ತಿರುವ ನಿಸರ್ಗ ರಮಣೀಯ ಸಿಗಂದೂರು ಶ್ರೀ ಚೌಡೇಶ್ವರಿ ಮತ್ತು ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನಕ್ಕೆ ಬರುವ ಯಾತ್ರಾರ್ಥಿಗಳಿಗೆ ಹಾಗೂ ದಕ್ಷಿಣ ಭಾರತದ ಎವರೆಸ್ಟ್ ಎಂದೇ ಖ್ಯಾತವಾದ ಕೊಡಚಾದ್ರಿ ಗಿರಿಶಿಖರಕ್ಕೆ ಹೋಗುವವರಿಗೆ ಇನ್ನು ಹೇಳಿಕೊಳ್ಳುವಷ್ಟು ಪ್ರಯಾಸ ಆಗಲಿಕ್ಕಿಲ್ಲ. ಶರಾವತಿ ಹಿನ್ನೀರನ್ನು ದಾಟಲು ಲಾಂಚ್ಗಾಗಿ ಕಾಯುವ, ಜನದಟ್ಟಣೆಯಲ್ಲಿ ಪರದಾಡುವ, ಸ್ಥಳೀಯರೊಂದಿಗೆ ಸಂಘರ್ಷಕ್ಕೆ ಇಳಿಯುವ ಪ್ರಮೇಯ ಇಷ್ಟರಲ್ಲೇ ಕೊನೆಯಾಗಲಿದೆ. ಅಂಬಾರಗೋಡ್ಲು ಕಳಸವಳ್ಳಿ ನಡುವೆ ಹಿನ್ನೀರಿಗೆ ಸೇತುವೆ ಅಂತಿಮ ಹಂತದಲ್ಲಿದ್ದು, ಈ ಸೇತುವೆ ಸಮರ್ಪಣೆಗೊಂಡಲ್ಲಿ ಪ್ರವಾಸಿ ತಾಣಗಳಿಗೆ ಅತಿ ಸಮೀಪದ ಸಂಪರ್ಕ ಕೊಂಡಿಯಾಗಿ ಇದು ಮಾರ್ಪಡಲಿದೆ. ಒಂದೇ ದಿನದಲ್ಲೇ ಜೋಗ ಜಲಪಾತ, ಸಿಗಂದೂರು, ಕೊಡಚಾದ್ರಿ, ಕೊಲ್ಲೂರು ಹಾಗೂ ಮರವಂತೆ ಬೀಚ್ಗಳಿಗೆ ಭೇಟಿ ನೀಡುವುದು ಪ್ರವಾಸಿಗರಿಗೆ ಇದರಿಂದ ಸುಲಭ ಸಾಧ್ಯವಾಗಲಿದೆ. ಇದರ ಮಾರ್ಗವನ್ನು ಮುನ್ನೂರ ಅರವತ್ತೊಂಬತ್ತು ಇ ರಾಷ್ಟ್ರೀಯ ಹೆದ್ದಾರಿಯಾಗಿ ಪರಿವರ್ತನೆ ಮಾಡಲಾಗಿದ್ದು, ನಿಸರ್ಗದ ಮಡಿಲಲ್ಲಿ ಹಾದು ಹೋಗುವ ಈ ಹೆದ್ದಾರಿ ಮಧ್ಯದ ತುಮರಿ, ಬ್ಯಾಕೋಡು, ಸಸಿಗೊಳ್ಳಿ, ಮಳೂರಿನಂತಹ ಗ್ರಾಮೀಣ ಪ್ರದೇಶಗಳು ಕೂಡ ಅಭಿವೃದ್ಧಿಯ ಕನಸು ಕಾಣುತ್ತಿವೆ. ಈ ಭಾಗದ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರಿಗೆ, ಐದು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಇದು ಅನುಕೂಲವಾಗಲಿದೆ. ಅಲ್ಲದೆ ಪ್ರಸಿದ್ಧ ಯಾತ್ರಾ ಸ್ಥಳಗಳಿಂದಾಗಿ ಪ್ರವಾಸೋದ್ಯಮವೂ ಈ ಭಾಗದಲ್ಲಿ ಗರಿಗೆದರಿಕೊಳ್ಳುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಇನ್ನೊಂದು ತಿಂಗಳಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಮೇ ಕೊನೆಯ ವೇಳೆಗೆ ಸೇತುವೆಯ ಉದ್ಘಾಟನೆಯಾಗಿ ವಾಹನ ಸಂಚಾರಕ್ಕೆ ಮುಕ್ತವಾಗಲಿದೆ. ಸುಮಾರು ಎಂಟು ದಶಕಗಳ ಕಾಲದ ಈ ಭಾಗದ ಜನರ ಕನಸು ನನಸಾಗಲಿದ್ದು, ಈವರೆಗೆ ಅನಿವಾರ್ಯವಾಗಿದ್ದ ಲಾಂಚ್ಗಳು ಪ್ರಯಾಣಿಕ ಸೌಲಭ್ಯಕ್ಕಾಗಿನ ತಮ್ಮ ಸೇವೆಯನ್ನು ನಿಲ್ಲಿಸಲಿವೆ. ಪ್ರವಾಸೋದ್ಯಮ ದೃಷ್ಟಿಯಿಂದ ಹಿನ್ನೀರಿನ ವಿಹಾರಕ್ಕೆ ಇದನ್ನು ಬಳಸಿಕೊಳ್ಳುವ ಬಗೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಯೋಚಿಸಬೇಕಿವೆ. ಸಾಗರದಿಂದ ಕೊಡಚಾದ್ರಿ, ಕುಂದಾಪುರ, ಕೊಲ್ಲೂರು, ಬೈಂದೂರಿಗೆ ಸಮೀಪವಾಗುವ ಈ ಮಾರ್ಗದಲ್ಲಿ ಭಾರೀ ವಾಣಿಜ್ಯ ವಾಹನಗಳು ಮತ್ತು ಬಸ್ಸುಗಳು ಸಂಚಾರ ದಟ್ಟಣೆ ಹೆಚ್ಚು ಮಾಡುವ ಸಾಧ್ಯತೆಯೂ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕರೂರು, ಬಾರಂಗಿ ಹೋಬಳಿ ತಾಲೂಕು ಕೇಂದ್ರ ಸಾಗರದ ಜೊತೆಗೆ ವಾಹನ ಸಂಚಾರ ಸಂಪರ್ಕ ಹೊಂದಲಿದೆ. ಇದರಿಂದ ಸಹಜವಾಗಿ ಈ ಪ್ರದೇಶದ ಅಭಿವೃದ್ಧಿಯ ಕನಸು ಸಾಕಾರಗೊಳ್ಳಲಿದೆ. ಸೇತುವೆಯ ಉಸ್ತುವಾರಿ ಅಧಿಕಾರಿಗಳ ಪ್ರಕಾರ ಈ ರಚನೆಯನ್ನು ಎಂಬತ್ತು ಟನ್ ವಾಹನಗಳ ಭಾರವನ್ನು ತಡೆದುಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಸುಮಾರು ನೂರು ಪಿಯರ್ಗಳ ಅಗತ್ಯವಿರುವ ಸಾಂಪ್ರದಾಯಿಕ ಸೇತುವೆಗಳಿಗಿಂತ ಭಿನ್ನವಾಗಿ ಇದನ್ನು ಕೇವಲ ಹದಿನೇಳು ಪಿಯರ್ಗಳು ಮತ್ತು ಎರಡು ಅಂಬ್ಯೂಟ್ಮೆಂಟ್ಗಳೊಂದಿಗೆ ನಿರ್ಮಿಸಲಾಗಿದೆ. ಕೇಬಲ್ ಸ್ಟೈಡ್ ಸೇತುವೆಗಳು ಅವುಗಳ ಶಕ್ತಿ ಮತ್ತು ಸ್ಥಿರತೆಗೆ ಹೆಸರುವಾಸಿಯಾಗಿದ್ದು, ಕರ್ಣೀಯ ಕೇಬಲ್ಗಳು ಡೆಕ್ನ ಹೊರೆಯನ್ನು ಗೋಪುರಗಳಿಗೆ ವರ್ಗಾಯಿಸುತ್ತವೆ. ಈ ದೃಷ್ಟಿಯಿಂದಲೂ ಈ ಸೇತುವೆ ವಿಶಿಷ್ಟ ಎನ್ನುತ್ತಾರೆ ಅಧಿಕಾರಿಗಳು. ಸೇತುವೆಗೆ ಸೇತುವೆ ಬೇಡಿಕೆ ಇಟ್ಟುಕೊಂಡು ಮಾಡಿದಂಥ ಹೋರಾಟದ ಹಿನ್ನೆಲೆಯನ್ನು ಅಥವಾ ಹೋರಾಟದ ಒಂದು ಸಿಂಹಾವಲೋಕನವನ್ನು ಮಾಡೋದಾದರೆ ನೀವು ಏನು ಹೇಳ್ತೀರಿ ಸರ್?
ಸರ್, ಈಗ ನಾವು ಎರಡು ಥರದ ಆಲೋಚನೆಯನ್ನ ಮಾಡಿದ್ದೇವೆ ಸರ್. ಹೋರಾಟ ಅಂತಂದ್ರೆ ಒಂದು ಜನ ಹೋರಾಟ ಮಾಡಿ, ಜನಜಾಗೃತಿಯನ್ನ ಮಾಡಿ, ಅಭಿಯಾನವನ್ನು ಮಾಡಿ, ಜನರೇ ನಮ್ಮ ಹಕ್ಕನ್ನು ನೀವು ದೊರಕಿಸ್ಕೊಡ್ಬೇಕು ಅಂತ ಸರ್ಕಾರದ ಮುಂದೆ ಮಂಡಿಸ್ತಕ್ಕಂಥ ಒಂದು ಹೋರಾಟ. ಇದು ಜನ ಜನಪರವಾಗಿದ್ದು ಜನ ಇದ್ರ ಜೊತೆಗಿದ್ದಾರೆ, ಇದನ್ನ ನಾವು ಗಮನಿಸಲೇಬೇಕು ಅಂತೇಳಿ ಆಳುವವರಿಗೆ ಆ ಕೂಗು ಮುಟ್ಟಬೇಕು. ಇದನ್ನ ಮುಟ್ಲಿಲ್ಲ ಅಂತಂದ್ರೆ ನಮಗೆ ಕಷ್ಟ ಆಗತ್ತೆ ಅಂತ ಬರ್ತಕ್ಕಂಥ ಮಾಡ್ತಕ್ಕಂಥ ಒಂದು ಜಾಗೃತಿಯ ಒಂದು ಜನ ಹೋರಾಟ ಒಂದು ಕಡೆ ಆದ್ರೆ, ಆಡಳಿತಾತ್ಮಕವಾಗಿ ಇದು ಅಧಿಕಾರಿಗಳು ಏನ್ ಹೇಳ್ತಾರೆ, ಏನ್ ನಡೀತಾ ಇದೆ ಸರ್ಕಾರದ ಮಧ್ಯೆ, ನಮ್ಮ ಈ ಪ್ರಾಜೆಕ್ಟಿನ ಬಗ್ಗೆ ಚಿಂತನೆ ಏನ್ ನಡೀತಾ ಇದೆ, ಇದನ್ನ ಮಾಡಿಕೊಡೋದಕ್ಕೆ ಅಡ್ಡಿ ಆತಂಕಗಳೇನು, ಅದು ನಿವಾರಣೆ ಮಾಡಿಸೋದು ಹೆಂಗೆ ನಮ್ಮ ಆಳುವವರ ಮೂಲಕ, ನಮ್ಮ ಜನನಾಯಕರುಗಳ ಮೂಲಕ, ಈ ತರದ ಎರಡು ತರದಲ್ಲಿ ನಾವು ಈ ಹೋರಾಟವನ್ನ ವಿಭಜನೆ ಮಾಡಿ ನಾವು ಹೋರಾಟ ಮಾಡಿದ್ದೇವೆ. ಒಂದು ಟೆಕ್ನಿಕಲ್ ಫೈಲ್ಗಳ ಮೂಲಕ ಒಂದು ಹೋರಾಟವನ್ನು ಮಾಡಿದ್ದೇವೆ, ಇನ್ನೊಂದು ಜನ ಹೋರಾಟವನ್ನು ಇದಕ್ಕೆ ಮಾಡಿದ್ದೇವೆ ನಿರಂತರವಾಗಿ. ಮೊದಲನೇದಾಗಿ ಎರಡ್ ಸಾವಿರದ ಐದರಿಂದ ಇದಕ್ಕೆ ನಮ್ಮ ಹೋರಾಟ ಸಮಿತಿ ಮತ್ತು ನಮ್ಮೆಲ್ಲ ಸ್ನೇಹಿತರು ನಾವು ಇದೊಂದು ಶಿವಮೊಗ್ಗ ಜಿಲ್ಲೆಯ ಜ್ವಲಂತ ಸಮಸ್ಯೆ ಇದು, ಇದನ್ನು ಪರಿಹಾರ ಮಾಡಲೇಬೇಕು ಅಂತ ಹೇಳ್ತಕ್ಕಂಥ ಒಂದು ವಾತಾವರಣವನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಸೃಷ್ಟಿ ಮಾಡಿದ್ವಿ ಸಹ. ಅದರಲ್ಲಿ ನಿಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರದ್ದು ಬಹುದೊಡ್ಡ ಕೊಡುಗೆ ಇದೆ, ರಾಜ್ಯ ಮಟ್ಟದ ಪತ್ರಕರ್ತರದ್ದು ಬಹುದೊಡ್ಡ ಕೊಡುಗೆ ಇದೆ. ಇದು ಒಂದು ಒಂದು ನಾಗರಿಕ ಸಮಾಜ ಇದರಿಂದ ತಲೆ ತಗ್ಗಿಸ್ತಕ್ಕಂಥ ಸಂಗತಿಗಳಿದಾವೆ. ಈ ಊರಿನ ಜನರಿಗೆ ಸಂಪರ್ಕ ನಾವು ಕೊಡಿಸ್ಬೇಕು. ಶಿವಮೊಗ್ಗ ಜಿಲ್ಲೆಯ ಆದ್ಯತೆಯ ವಿಷಯ ಯಾವುದು ಅಂತ ಕೇಳಿದ್ರೆ ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ ಅಂತ ಹೇಳ್ತಕ್ಕಂಥ ಒಂದು ವಾತಾವರಣವನ್ನ ನಾವು ಪತ್ರಿಕೆಗಳಲ್ಲಿ ನಿರಂತರವಾಗಿ ಇದರ ಬಗ್ಗೆ ಪ್ರಖರವಾದಂತಹ ಸ್ಟೇಟ್ಮೆಂಟ್ಗಳ ಮೂಲಕನೂ ಆರ್ಟಿಕಲ್ ಮೂಲಕನೂ ಬರೋ ಹಾಗೆ ನಿರಂತರತೆಯನ್ನು ಕಾಪಾಡ್ಕೊಂಡಿದ್ದೀವಿ. ಒಂದು ಸಲ ಇದು ಶಂಕುಸ್ಥಾಪನೆಯ ಹಂತಕ್ಕೆ ಬಂದಿರೋದು ಆಡಳಿತಾತ್ಮಕ ಕಾರಣಗಳಿಗಾಗಿ ದುಡ್ಡು ರಿಲೀಸ್ ಮಾಡೋದಕ್ಕಾಗೋದಿಲ್ಲ ಕರ್ನಾಟಕ ಸರ್ಕಾರದಲ್ಲಿ ಅಂತ ಹೇಳ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಯಿತು ಸರ್. ಮಾನ್ಯ ಯಡಿಯೂರಪ್ಪನವರು ಇದನ್ನ ಎರಡ್ ಸಾವಿರದ ಎಂಟರ ತಮ್ಮ ಬಜೆಟ್ ಭಾಷಣದಲ್ಲಿ ಅಂಬಾರ್ಗೋಡ್ಲು ಕಳಸವಳ್ಳಿಗೆ ಸೇತುವೆ ಕಟ್ತೀನಿ ಅಂತ ಘೋಷಣೆ ಮಾಡಿದರು ಸರ್. ಅಲ್ಲಿಂದ ಇದು ಗಂಭೀರತೆಯನ್ನು ಪಡ್ಕೊಳ್ತು. ಒಬ್ಬ ಜನನಾಯಕ ಬಜೆಟ್ ಭಾಷಣದಲ್ಲಿ ಹೇಳಿ ಆದಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಪ್ರಕ್ರಿಯೆಗಳು ಪ್ರಾರಂಭ ಆಯಿತು ಸರ್. ಆ ಪ್ರಾರಂಭ ಆದಮೇಲೆ ಅದು ಅವರ ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಮುಖ್ಯಮಂತ್ರಿಯ ಆಗಿ ಇಳಿಯುವಂಥ ಸಂದರ್ಭದಲ್ಲಿ ಅದು ಕೈಗೂಡಲಿಲ್ಲ, ಆ ಅದು ಆಗಲಿಲ್ಲ. ಆ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿದ್ವು, ಇದು ನಮ್ಮ ವಿಷಯವನ್ನು ಜೀವಂತಿಕೆ ಇಟ್ಕೋಬೇಕು ಅಂತಂದರೆ ಹಿರಿಯರೆಲ್ಲ ಸಲಹೆ ಕೊಟ್ಟರು, ಇದಕ್ಕೆ ನಾವೇನಾದ್ರು ಒಂದು ಹೋರಾಟದ ರೂಪುರೇಷೆಯನ್ನು ಗಂಭೀರವಾಗಿ ಮಾಡಲಿಲ್ಲ ಅಂದರೆ, ಜನ ಹೋರಾಟವನ್ನು ಪ್ರಾರಂಭ ಮಾಡಲಿಲ್ಲ ಅಂತಂದರೆ ಈ ವಿಷಯ ಹಿಂದಕ್ಕೆ ಹೋಗ್ಬಿಡುತ್ತೆ, ಮರ್ತೋಗ್ಬಿಡುತ್ತೆ ಜನರ ಮಧ್ಯೆ ಮತ್ತು ರಾಜಕಾರಣದ ಆಳುವವರ ಮಧ್ಯೆ ಅಂತ ಹೇಳ್ತಕ್ಕಂಥ ಆಲೋಚನೆ ಬಂದಾಗ ನಾವು ಒಂದು ಡಿ ಸಿ ಕಚೇರಿ ಎದುರುಗಡೆ ನಮ್ಮ ಹೋಬಳಿಯ ಜನ ಒಂದು ಎಲ್ಲ ಪಕ್ಷವನ್ನು ಮೀರಿ ಪಕ್ಷಾತೀತವಾದಂಥ ಒಂದು ಒಂದು ಹೋರಾಟವನ್ನು ನಾವು ಮಾಡಿದ್ವಿ ಸರ್. ಬೆಳಗ್ಗೆಯಿಂದ ಸಂಜೆ ತನಕ ಧರಣಿಯನ್ನು ಮಾಡಿದ್ವಿ. ಸರ್ಕಾರ ತಕ್ಷಣ ಇದಕ್ಕೆ ದುಡ್ಡು ರಿಲೀಸ್ ಮಾಡಬೇಕು, ನಮ್ಮ ಕಷ್ಟ ಪರಿಹಾರ ಮಾಡಬೇಕು ಅಂತ. ಅವತ್ತು ಮಾನ್ಯ ಯಡಿಯೂರಪ್ಪನವರೇ ಸ್ವತಃ ಆ ಒಂದು ಧರಣಿ ನಡೆಯುವ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮತ್ತು ಸಂಸದರಾದಂಥ ರಾಘವೇಂದ್ರವರು ಬಂದು ಭಾಗವಹಿಸಿ, ನಾವು ನಿಮ್ಮ ಜೊತೆಗಿದ್ದೇವೆ, ನಾವು ಇದನ್ನು ಲಾಜಿಕಲ್ ಎಂಡಿಗೆ ಕೊಂಡು ಹೋಗೋದಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದರು ಸರ್. ಅವತ್ತು ಶಾಸಕರಾಗಿರಲಿಲ್ಲ ಮಾನ್ಯ ಹಿರಿಯರಾದಂತಹ ರಾಜ್ಯದ ರಾಜಕಾರಣಿಯಾದಂಥ ಕಾಗೋಡು ತಿಮ್ಮಪ್ಪನವರು ಕೂಡ ಬಂದು, ನಾವು ಹೋಬಳಿಯ ಜನರ ಪರ ಇದ್ದೇನೆ, ಇದೊಂದು ಜ್ವಲಂತ ಸಮಸ್ಯೆ, ಇದು ಪರಿಹಾರ ಆಗಬೇಕು ಅಂತ ಹೇಳಿದರು ಸರ್. ಆ ಸಂದರ್ಭದಲ್ಲಿ ಒಂದು ರಾಜಕೀಯವಾಗಿ ಶಿವಮೊಗ್ಗ ಜಿಲ್ಲೆಯ ಎರಡು ಜನ ಮೆರುನಾಯಕರು ನಮ್ಮ ಹೋರಾಟಕ್ಕೆ ಬಂದು ಬೆಂಬಲ ಸೂಚಿಸುವ ಹಾಗೆ ಮಾಡಿ ಅವ್ರನ್ನ ಜನರ ಮಧ್ಯೆ ಕಮಿಟ್ಮೆಂಟ್ ಮಾಡಿರೋದು ನಮ್ಮ ಶಕ್ತಿಯನ್ನು ಜಾಸ್ತಿ ಮಾಡ್ತು ಸರ್. ಇವರು ಪಬ್ಲಿಕ್ಕಲ್ಲಿ ಬಂದು ಜನರ ಎದುರುಗಡೆ ನಾವು ನಿಮ್ಮೊಟ್ಟಿಗೆ ಕಷ್ಟದಲ್ಲಿ ಇದ್ದೇವೆ, ನಾವು ಇದನ್ನು ಪರಿಹಾರ ಮಾಡ್ತೇವೆ ಅಂತ ಅವ್ರು ಹೇಳೋ ಅಂಥ ಮಾತುಗಳು ನಮ್ಮ ಹೋರಾಟಗಾರರಿಗೂ ಹೋಬಳಿಯ ಜನಕ್ಕೂ ಅತ್ಯಂತ ಖುಷಿಯಾಯಿತು. ಒಂದು ಮೇಗ ಮೇಜರ್ ಇವೆಂಟ್ ಆಯಿತು ಸರ್. ಮತ್ತು ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಇದು ದುಡ್ಡು ರಿಲೀಸ್ ಆಗಲಿಲ್ಲ. ಆ ಸಂದರ್ಭದಲ್ಲಿ ಎರಡು ದಿನದ ಪಾದಯಾತ್ರೆಯನ್ನು ಮತ್ತೆ ನಮ್ಮೂರಿನ ನಮ್ಮ ಹೋಬಳಿಯ ಜನರು ಸೇರಿಬಿಟ್ಟು ಮಾಡಿದರು. ಇತಿಹಾಸದಲ್ಲಿ ಮೊದಲನೇ ಸಲ ಈ ಒಂದು ಶರಾವತಿಯ ಬಾಧಿತ ಸಂತ್ರಸ್ತರ ಮೂಲಭೂತ ಸೌಕರ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ಹೋರಾಟ ಪ್ರಾರಂಭ ಆಯಿತು ಸರ್. ಅತ್ಯಂತ ಮಳೆ, ಮೊದಲನೇ ದಿನ ಒಂದು ಏಳ್ನೂರು ಎಂಟುನೂರು ಜನ, ನಾವು ಸಾವಿರ ಜನರವರೆಗೆ ಭಾಗವಹಿಸಿದ್ವು. ರಾತ್ರಿ ಹೋಗಿ ಉಳಿದುಕೊಂಡು ರಾಜ್ಯದ ನಾನಾ ಕಡೆಗಳಿಂದ ನಮಗೆ ಬೆಂಬಲ ಘೋಷಿಸಿದರು. ಹುಡುಗರುಗಳು ಬಂದರು, ಬೇರೆ ಬೇರೆ ಊರಿಂದ ಬಂದರು, ಓದ್ತಾ ಇದ್ದಂಥ ಹುಡುಗರುಗಳು ಬಂದರು, ಕೂಲಿ ಕಾರ್ಮಿಕರು ಬಂದರು, ನಮ್ಮೂರಿನ ಮಹಿಳೆಯರು ಬಂದರು. ಮಾರನೇ ದಿನ ಕನಿಷ್ಠ ಮೂರುವರೆ ಸಾವಿರ ಜನ ಹೋಬಳಿ ಮತ್ತು ಸಾಗರದ ಪ್ರಜ್ಞಾವಂತರಿಗೆ, ವಿವಿಧ ಸಂಘ ಸಂಸ್ಥೆಗಳಿಗೆ ನಾವು ಮನವಿ ಮಾಡಿದ್ವಿ. ಎಲ್ಲ ಬೆಂಬಲಿಸಿದ್ರು ನಮ್ಮನ್ನು. ಒಂದು ಮೂರುವರೆ ಸಾವಿರ ಜನರ ಒಂದು ಬೃಹತ್ ಮೆರವಣಿಗೆ ನಡೀತು ಸರ್. ಈ ಒಂದು ಅಂಬಾರಗೋಡ್ಲು ಕಳಸವಳ್ಳಿಯ ಹೋರಾಟದ ಒಂದು ಇದೊಂದು ಜನ ಹೋರಾಟ, ಇದಾಗಲಿಲ್ಲ ಅಂತಂದ್ರೆ ಜನ ಇದ್ರ ಪರವಾಗಿದ್ದಾರೆ, ಅತ್ಯಂತ ದೊಡ್ಡ ಮೆಸೇಜನ್ನು ಕೊಟ್ಟಿರ್ತಕ್ಕಂಥದ್ದು ಹೋರಾಟ. ಆ ಥರದ ಹೋರಾಟಗಳು ಸಹಜವಾಗಿಯೇ ರಾಜಕೀಯದ ಮೇಲೆ ಒಂದು ನಿಮಗೆ ಗೊತ್ತೇ ಇದೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಈ ಥರದ ಹೋರಾಟಗಳು ರೂಪುಗೊಂಡಾಗ ಇದರದ್ದು ಇಂಪ್ಯಾಕ್ಟ್ ಏನಾಗುತ್ತೆ, ಇದನ್ನು ಮಾಡಲಿಲ್ಲ ಅಂದರೆ ಏನು ಅಂತ ಹೇಳ್ತಕ್ಕಂಥ ಸಂಗತಿಗಳು ಚರ್ಚೆ ಆಗುತ್ತೆ. ನಮ್ಮ ಸಂಸದರು ಯಡಿಯೂರಪ್ಪನವರು ಇದರ ಹೋರಾಟದ ಪರವಾಗಿ ಅವತ್ತು ಕೂಡ ಬೆಂಬಲ ಸೂಚಿಸಿದ್ರು. ಮಾನ್ಯ ಕಾಗೋಡು ತಿಮ್ಮಪ್ಪನವರು ಅವತ್ತು ಸ್ಪೀಕರ್ ಆಗಿದ್ದರು ಕೂಡ. ಅವರು ಇದನ್ನೆಲ್ಲ ಸಕಾರಾತ್ಮಕವಾಗಿ ತೆಗೆದುಕೊಂಡು ಅವತ್ತು ಅದನ್ನು ಮಾಡೋಕ್ಕಾಗಲಿಲ್ಲ ರಾಜ್ಯ ಸರ್ಕಾರದ ಕಡೆ. ಇದನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಕೇಂದ್ರಕ್ಕೆ ಇಲ್ಲಿಂದ ಒಂದು ಮೇಜರ್ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಅನ್ನು ನಮ್ಮ ಹತ್ರ ಮಾಡೋಕ್ಕಾಗೋದಿಲ್ಲ, ಕೇಂದ್ರ ಸರ್ಕಾರ ಅನುದಾನ ಕೊಟ್ಟು ನೀವು ಮಾಡಬೇಕು ಅಂತ ರಾಜ್ಯ ಸರ್ಕಾರದ ಕಡೆಯಿಂದ ಅದು ಕೇಂದ್ರಕ್ಕೆ ಶಿಫಾರಸ್ತಾಯ್ತು ಸರ್. ಇದರ ನಂತರ ರಾಜ್ಯ ಸರ್ಕಾರ ಮಾಡೋಕ್ಕಾಗೋದಿಲ್ಲ, ಇದು ಮೇ ಜಾಸ್ತಿ ದುಡ್ಡು ಬೇಕಾಗಿರೋದ್ರಿಂದ ಕೇಂದ್ರದ ಅನುದಾನ ಬೇಕು, ಒಂದು ಏಳು ಬ್ರಿಡ್ಜ್ಗಳನ್ನು ನೀವು ಕಟ್ಕೊಡ್ಬೇಕು ರಾಜ್ಯದಲ್ಲಿ ಅಂತ ಹೇಳ್ತಕ್ಕಂಥ ಪ್ರಪೋಸಲನ್ನು ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ಒಂದು ಸ್ಥಿತಿ ಹೋರಾಟದ ನಂತರಗಳಲ್ಲಿ ಪ್ರಾರಂಭ ಆಯಿತು.
ಓಕೆ, ಈ ಈ ನಿಮ್ಮ ಭಾಗದ ರಾಜ್ಯಕ್ಕೆ ನಿಮ್ಮ ಭಾಗದ ಕೊಡುಗೆಯ ಅಂಕಿಅಂಶಗಳ ಬಗ್ಗೆ ಹೇಳ್ತಾ ಇದ್ರಿ. ಜಲವಿದ್ಯುತ್ನಿಂದ ಏನು ನೀವು ಕೊಡುಗೆಯನ್ನು ಕೊಟ್ಟಿದ್ದೀರಿ?
ನೋಡಿ, ಒಂದು ವಿಪರ್ಯಾಸ ಅಂತಂದರೆ ಇದು ಕಟ್ಲಿಕ್ಕೆ ಬರೋದಿಲ್ರಿ, ಮುನ್ನೂರು ಕೋಟಿ ನಿಮ್ಮೂರಿಗೆ ಕೊಡೋಕ್ಕಾಗೋದಿಲ್ರಿ, ಎಷ್ಟು ಜನ ಇದ್ದೀರ್ರಿ ನೀವು, ಒಂದು ಇಪ್ಪತ್ತು ಸಾವಿರ ಜನರಿಗೆ ನಾವು ಕೊಟ್ಬಿಡೋಕ್ಕಾಗತ್ತೇನ್ರಿ ಸೇತುವೆನ? ಇದು ನಿಮ್ಮನ್ನೆಲ್ಲ ಒಕ್ಕಲೆಬ್ಬಿಸ್ಬಿಟ್ಟು ನಾವು ಒಂದು ಎಕೋ ಸೆನ್ಸಿಟಿವ್ ಝೋನ್ ಮಾಡಿದ್ರೆ ಅದರಿಂದ ನಮಗೆ ರಾಜ್ಯಕ್ಕೆ ಅನುಕೂಲ ಆಗತ್ರಿ, ಅದಕ್ಕೆ ಪರಿಹಾರ ಇದಕ್ಕೆ ಪರಿಹಾರ ಎರಡು ಒಂದೇ ಆಗತ್ರಿ ಅಂತ ನಾನು ಹೇಳ್ತಿರೋ ಮಾತಲ್ಲ ಇದು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದವ್ರು ಹೇಳಿರೋ ಅಂತ ಮಾತು. ಈ ಥರದ ಚರ್ಚೆಗಳು ರಾಜ್ಯ ಸರ್ಕಾರದಲ್ಲಿ ನಡೆಯುತ್ತೆ. ವಿಪರ್ಯಾಸ. ಇತಿಹಾಸದ ಬಗ್ಗೆ ಅಥವಾ ಆಳುವವರಿಗೆ ಮರ್ತೋಗ್ಬಿಡುತ್ತೋ ಅದೇನೋ ಗೊತ್ತಿಲ್ಲ. ನೋಡಿ, ಅತ್ಯಂತ ಕಡಿಮೆ ಕನಿಷ್ಠ ದರಕ್ಕೆ ಏಷ್ಯಾ ಪೆಸಿಫಿಕ್ನಲ್ಲಿ ಇದು ಹೈಡ್ರೋ ಎಲೆಕ್ಟ್ರಿಕ್ ಫರ್ ಯೂನಿಟ್ ಉತ್ಪಾದನೆ ಆಗ್ತಕ್ಕಂಥದ್ದು ಲಿಂಗಿನಮಕ್ಕಿ ಜಲಾಶಯ. ಕನಿಷ್ಠ ಈ ಒಂದು ಒಂದು ಇಪ್ಪತ್ತೊಂದು ಸಾವಿರ ಇಪ್ಪತ್ತೆರಡು ಸಾವಿರ ಲಕ್ಷ ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಇದಕ್ಕೆ ಲಾಭ ಬಂದಿದೆ. ಇದರಿಂದ ಇಡೀ ರಾಜ್ಯ ಸರ್ಕಾರದಲ್ಲಿ ನಡೆದಿರ್ತಕ್ಕಂತಹ ವಿದ್ಯುತ್ ಸಮ್ಮತಿ ಪ್ರಾಜೆಕ್ಟ್ಗಳು ಕೆ ಪಿ ಸಿ ಇದು ರಾಜ್ಯ ಸರ್ಕಾರ ಫ್ರೀ ಕರೆಂಟ್ ಕೊಟ್ಟು ಅದನ್ನು ದುಡ್ಡು ಕಟ್ಟದೆ ಹನ್ನೊಂದು ಸಾವಿರ ಕೋಟಿ ಹದಿಮೂರು ಸಾವಿರ ಕೋಟಿ ಹದಿಮೂರು ಸಾವಿರ ಕೋಟಿ ಬಾಕಿ ಇರೋದು ಅವೆಲ್ಲ ಅವರವರ ಆಡಳಿತಾತ್ಮಕ ಸಂಗತಿಗಳು. ಆದರೆ ಕಾಮಧೇನು ಇದ್ದಂಗೆ ಲಿಂಗಿನಮಕ್ಕಿ ಜಲಾಶಯ ಅತ್ಯಂತ ಈ ಚರ್ಚೆಗಳು ಆಗಲೇಬಾರ್ದಾಗಿತ್ತು, ಆಗಲೇಬಾರ್ದಾಗಿತ್ತು. ಇದನ್ನ ಮೂಲಭೂತ ಸೌಕರ್ಯ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಕ್ಕಂಥ ಸಂಗತಿಗಳು ಆಳುವವರ ಬಾಯದಲ್ಲಿ ಬರಬಾರ್ದಾಗಿತ್ತು. ದುರ್ದೈವ. ನಾನು ಯಾಕೆ ಹೇಳ್ತೇನೆ ಈ ಮಾತನ್ನ ಅಂತ ಕೇಳಿದ್ರೆ ನೋಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಫ್ಲಡ್ ಬಂದ್ಬಿಡ್ತು. S M Krishna chief minister ಆಗಿದ್ರು.
ಅವತ್ತು ಇನ್ಫ್ರಾಸ್ಟ್ರಕ್ಚರಿಗೆ ನಾನ್ನೂರ ಐನೂರು ಕೋಟಿ ಬೇಕು, ದುಡ್ಡೆಲ್ಲಿಂದ ಮಾಡೋದು ಅಂತ ಅಧಿಕಾರಿಗಳ ಸಭೆ ನಡೆದಾಗ ಯಾರೋ ಮಹಾನುಭಾವರು ಸಲಹೆ ಕೊಟ್ಟರು, ಒಂದು ಪೈಸಾ ಸರ್ ಇದು ಫ್ಲಡ್ಡಿಂದು ಅಂತ ಸರ್ಚಾರ್ಜ್ ಹಾಕ್ಬಿಡೋಣ ಸರ್, ಫರ್ ಯೂನಿಟ್ ಹಾಕೋಣ ಸರ್, ಅದರಿಂದ ದುಡ್ಡು ಬರುತ್ತೆ, ಅದರಿಂದ ಡೆವಲಪ್ ಮಾಡೋಣ ಅಂತೇಳಿ ಬೆಂಗಳೂರು ಡೆವಲಪ್ ಮಾಡೋದಕ್ಕೆ ಇವರಿಗೆ ವಿದ್ಯುತ್ತಿನ ಮೇಲೆ ಒಂದು ಪೈಸಾ ಸರ್ಚಾರ್ಜ್ ಮಾಡಿಬಿಟ್ಟು ಆಡಳಿತಾತ್ಮಕವಾದಂಥ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಬರುತ್ತೆ. ಅದೇ ಒಂದು ಬಾಧಿತರಪ್ಪ, ಇಷ್ಟು ವರ್ಷ ಕಷ್ಟಪಟ್ಟಿದ್ದಾರೆ, ಅವ್ನ ನಾವು ಕಸ್ಕೊಂಡ್ಬಿಟ್ಟಿದೀವಿ, ಹಕ್ಕು ಕಸ್ಕೊಂಡ್ಬಿಟ್ಟಿದೆ ಸರ್ಕಾರ, ನಮ್ಮದು ಓಡಾಡುವ ಹಕ್ಕನ್ನೇ ಕಸ್ಕೊಂಡ್ಬಿಟ್ಟಿತ್ತು ಸರ್ಕಾರ, ಬದುಕ ಹಕ್ಕನ್ನು ಕಸ್ಕೊಂಡಿತ್ತು ಸರ್ಕಾರ. ಇವರಿಗೆ ನಾವು ಒಂದೋ ಎರಡೋ ಮೂರೋ ಪೈಸಾ ಸರ್ಚಾರ್ಜ್ ಹಾಕಿ ದುಡ್ಡನ್ನ ನಾವು ರೆವಿನ್ಯೂ ಜನರೇಟ್ ಮಾಡಿಬಿಟ್ಟು ಬ್ರಿಡ್ಜ್ ಮಾಡಿ ಕೊಡಬೇಕು, ನಾವು ಇದು ದುಡ್ಡಿನ ವಿಷಯ ಪ್ರಸ್ತಾಪ ಮಾಡಬಾರ್ದು, ಇದೊಂದು ಸಾಮಾಜಿಕವಾದಂತಹ ನ್ಯಾಯ ಅಂತ ಇವರಿಗೆ ಬ್ರಿಡ್ಜ್ ಕೊಡಬೇಕು, ಇದೊಂದು ಸೋಷಿಯಲ್ ಕಮಿಟ್ಮೆಂಟ್ ಅಂತ ನಾವು ಕೆಲಸ ಮಾಡಬೇಕು ಅಂತ ಅನಿಸ್ಲೇ ಇಲ್ಲ ಬೇರೆಯವರು. ಸುದೀರ್ಘವಾಗಿ ಅನ್ನಿಸ್ಲಿಲ್ಲ. ನಾನು ಹೇಳ್ತಿರೋದು ಅರವತ್ತ ನಾಲ್ಕರಿಂದ ಸುದೀರ್ಘವಾಗಿ ಇದನ್ನು ಬ್ರಿಡ್ಜ್ ಕಟ್ಟಬೇಕು ಅಂತ ಹೇಳ್ತಾ ಗಂಭೀರವಾದಂಥ ಚರ್ಚೆ ಪ್ರಾರಂಭ ಆಗಿದ್ದೆ ಎರಡ್ ಸಾವಿರದ ಎಂಟರ ಯಡಿಯೂರಪ್ಪನವ್ರ ಬಜೆಟ್ ಭಾಷಣದ ನಂತರ. ಅಲ್ಲಿ ತನಕ ಆಳುವವರಿಗೆ ಇದೊಂದು ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ, ಇದನ್ನು ಪರಿಹಾರಾತ್ಮಕವಾಗಿ ನಾವು ಕೆಲಸ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ದುರ್ದೈವನ ಚರ್ಚೆ ನಡೆದಿರ್ಬೋದು, ಆಡಳಿತಾತ್ಮಕವಾದಂಥ ಕ್ರಮಗಳು ಜಾಗೃತ ಆಗಿರ್ಲಿಲ್ಲ, ರೂಢಿಗೆ ಬಂದಿರಲಿಲ್ಲ.
ಇಲ್ಲ ಒಂದು
ನಾನು ಅದನ್ನು ಪ್ರಸ್ತಾಪ ಮಾಡ್ತೇನೆ.
ಈ ನೀವು ಸ್ಥಳೀಯರಾಗಿದ್ದುಕೊಂಡು ಇಷ್ಟೆಲ್ಲ ಸ್ಥಳೀಯ ಸಂಪರ್ಕಕ್ಕಾಗಿ ಹೋರಾಟವನ್ನು ಮಾಡಿದ್ರಿ. ಎಲ್ಲ ಒಂದು ಕಡೆ ಇದಕ್ಕೂ ಸಹ ವಿರೋಧ ವ್ಯಕ್ತ ಆಯಿತು, ಸ್ಥಳೀಯರಿಂದಲೇ ವಿರೋಧ ವ್ಯಕ್ತ ಆಯಿತು ಅಂತ ಕೇಳಲ್ಪಟ್ಟಿದ್ದೆ.
ನೋಡಿ ಸರ್, ಒಂದು ತುಂಬಾ ಪ್ರದೇಶಗಳು ನಮ್ಮಲ್ಲಿ ಹತ್ತಿರದ ಭೂಭಾಗಗಳು ಸಂಪರ್ಕ ಮಾಡೋದಕ್ಕೆ ಅವಕಾಶಗಳಿರೋಂಥ ಜಾಗಗಳಿದ್ದಾವೆ ಶರಾವತಿ ಹಿನ್ನೀರಿನಲ್ಲಿ.
ಏನದು?
ಅದರಲ್ಲಿ ದಕ್ಷಿಣ ಕನ್ನಡದಕ್ಕೆ ಹಸಿರುಮಕ್ಕಿ ಸೇತುವೆ ಮಾಡಿದರೆ ಹತ್ತಿರ ಆಗತ್ತೆ ಅಂತ ಹೇಳ್ತಕ್ಕಂಥವ್ರು ಇದ್ದಾರೆ. ಮುಪ್ಪಾನದಲ್ಲಿ ಮಾಡಿದರೆ ಸಾಗರಕ್ಕೆ ಸಂಪರ್ಕ ಆಗ್ಬಿಡುತ್ತೆ, ಒಂದು ಹದಿನೈದು ಕಿಲೋಮೀಟರ್ ದೂರ ಆಗತ್ತೆ, ಕಡಿಮೆ ಅಂತರ ಇದೆ ಅಂತ ಹೇಳೋರು ಇದ್ದಾರೆ. ಇನ್ಯಾರೋ ಹರದೂರು ಅಂಬಾರಗೋಡ್ಲು ಸೇತುವೆ ಮಾಡೋದ್ರಿಂದ ಕಡಿಮೆ ಆಗತ್ತೆ ಅಂತ ಹೇಳ್ತಕ್ಕಂತಹ ಚರ್ಚೆಗಳು ಆ ಟೈಮ್ನಲ್ಲಿ ಪ್ರಾರಂಭ ಆಗಿತ್ತು. ಈ ಎಲ್ಲ ಚರ್ಚೆಗಳು ನಾವು ನಮ್ಮ ನಡುವೆ ಬಂದರೂ ಕೂಡ ಅದನ್ನು ಸಮಾಧಾನ ಮಾಡಿ ಹೋಬಳಿ ಅನುಕೂಲ ದೃಷ್ಟಿಯಿಂದ ಆಡಳಿತಾತ್ಮಕವಾಗಿ ಇದು ಫಾಸ್ಟ್ ಆಗಿರೋದನ್ನ ಇದನ್ನು ಮಾಡಬೇಕು ಅನ್ನೋದನ್ನು ಕನ್ವಿನ್ಸ್ ಮಾಡಿದ್ದೇವೆ. ನಮ್ಮ ನಡುವಿನ ಹೋರಾಟಗಳನ್ನ, ಆಲೋಚನೆಗಳನ್ನ, ವಿಭಿನ್ನ ಆಲೋಚನೆಗಳನ್ನ ಶಮನ ಮಾಡಿಯೂ ಅದು ಒಂದು ಭಾಗ, ಅದು ಒಂದು ಇನ್ನೊಂದು ಥರದ ಹೋರಾಟ. ಹೆಂಗಾಗುತ್ತೆ ಅಂದ್ರೆ ಅಂಬಾರಗೋಡ್ಲು ಕಳಸವಳ್ಳಿ ಬ್ರಿಡ್ಜ್ ಕಟ್ಕೊಡ್ಬೇಕು ಅಂತ ಯಡಿಯೂರಪ್ಪನವರು ಇದೊಂದು ಅತ್ಯಂತ ತುರ್ತಾಗಿ ಭಾವಿಸಬೇಕು ಅಂತ ಎರಡ್ ಸಾವಿರದ ಎಂಟರಲ್ಲಿ ಫೈಲಿಗೆ ಸಿಗ್ನೇಚರ್ ಹಾಕಿದ ಮಾರನೇ ದಿನನೇ ರಾಜ್ಯದ ಒಬ್ಬರು ಪ್ರಖ್ಯಾತ ರಾಜಕಾರಣಿಗಳು, ಮಂತ್ರಿಗಳಾದವರು ಹೋಗ್ಬಿಟ್ಟು ಹಸಿರುಮಕ್ಕಿ ಸೇತುವೆ ಆಗಬೇಕು ಅಂತ ಅವ್ರ ಗಮನಕ್ಕೆ ತಗೊಂಬಂದರು. ಯಾವ್ದು ಮಾಡಬೇಕು ಅಂತ ಕನ್ಫ್ಯೂಷನ್ ಶುರುವಾಯಿತು ಅವತ್ತು. ಮತ್ತೆ ಯಡಿಯೂರಪ್ಪನವರಿಗೆ ನಮ್ಮ ಕಷ್ಟಗಳನ್ನ ನಾವು ನಮ್ಮ ನಮ್ಮ ಸ ಬಾಧಿತ ಸಂತ್ರಸ್ತರಿಗೆ ಸೇತುವೆ ಆಗಬೇಕು ಅಂದ್ರೆ ಅಂಬಾರಗೋಡ್ಲು ಕಳಸವಳ್ಳಿಯಲ್ಲೇ ಯಾಕಾಗಬೇಕು ಅಂತ ಹೇಳ್ತಕ್ಕಂಥ ಅಂಶವನ್ನ ನಾವು ಭಾರತಿ ಶೆಟ್ಟರು, ಶೋಭಾ ಕರಂದ್ಲಾಜೆ ಅವ್ರ ಮೂಲಕ, ಚಂದ್ರಹಳ್ಳಿ ಪರಮೇಶ್ವರಣ್ಣ ಅವರು ನಮ್ಮ ಜೊತೆಗಿದ್ದರು ಅವತ್ತು. ನಾವು ಅವತ್ತು ಅದನ್ನ ಮತ್ತೆ ಯಡಿಯೂರಪ್ಪನವ್ರ ಗಮನಕ್ಕೆ ತಂದಾಗ ಅವರು ಅತ್ಯಂತ ಇಲ್ಲ ಇಲ್ಲ ಬಾಧಿತರಿಗೆ ಆಗಬೇಕು ಅಂದ್ರೆ ಇಲ್ಲ ಆಗ್ಬೇಕಪ್ಪ ಅಂತ ಹೇಳ್ತಕ್ಕಂಥ ಪಾಯಿಂಟಿಗೆ ಬಂದು ಈ ಥರದ ನೂರೆಂಟು ಸೂಕ್ಷ್ಮ ಕೆಲವೊಂದು ಪ್ರಕಟೀಕರಣ ಮಾಡಲಾಗದ ಒಳತುಮಲಗಳು ಮತ್ತು ವಿಷಯ ಗೆಲ್ಲಬೇಕಾಗಿತ್ತು ನಮಗೆ ಸೇತುವೆ ವಿಷಯ, ನೂರೆಂಟು ಸಂಗತಿಗಳು ಇದರಲ್ಲಿದ್ದಾವೆ. ಅದನ್ನೆಲ್ಲ ಮೀರಿಯೂ ಇದೊಂದು ಲಾಜಿಕಲ್ ಎಂಡಿಗೆ ಬಂದಿರೋ ಅಂಥದ್ದು ಅತ್ಯಂತ ಸಹರ್ಷ. ಇದ್ದೇ ಇರುತ್ತೆ ಅಭಿಪ್ರಾಯ ಭೇದ, ಭಿನ್ನಾಭಿಪ್ರಾಯ.
ಅಲ್ಲ, ಇಲ್ಲಿ ಇಲ್ಲೇ ಇಲ್ಲೇ ಸೇತುವೆ ಆಗಬೇಕು ಅನ್ನೋದಕ್ಕೆ ನಿಮ್ಮ ವಾದ ಏನಿತ್ತು ಅಂತ ಹೇಳ್ಬೋದಾ?
ಸಂಗತಿಗಳು ನಾನು ಹೇಳೋದು, ಇಡೀ ಹೋಬಳಿದಲ್ಲಿ ನೋಡಿ, ನಮ್ಮ ಭೂಭಾಗಗಳನ್ನು ನಾನು ಮುಂಚೆ ಪ್ರಸ್ತಾಪ ಮಾಡಿದಾಗೆ ಸುತ್ತ ವೈಲ್ಡ್ ಲೈಫ್ ಬಂದ್ಬಿಟ್ಟಿದೆ. ಆ ವೈಲ್ಡ್ ಲೈಫ್ ಕ್ಲಿಯರ್ ಕ್ಲಿಯರೆನ್ಸ್ ತಗೊಳ್ಳೋದು ಸಣ್ಣ ಸಂಗತಿ ಆಗೋದಿಲ್ಲ. ಮರಗಿಡಗಳನ್ನು ತೆಗೆದು ಸಣ್ಣ ಸಂಗತಿಗಳು ಆಗೋದಿಲ್ಲ, ಕಷ್ಟ ಆಗುತ್ತೆ ಅದೆಲ್ಲ. ಮತ್ತು ಒಂದ್ಸಲ ಆಡಳಿತಾತ್ಮಕವಾಗಿ ಒಂದು ಒಂದು ಬಜೆಟ್ನಲ್ಲಿ ಘೋಷಣೆ ಆಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಡಿ ಪಿ ಆರ್ ರೆಡಿಯಾಗಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ವರೆಗೆ ಬಂದಿರತಕ್ಕಂಥ ಪ್ರಾಜೆಕ್ಟನ್ನು ಬಿಟ್ಟು ನಾವು ಇನ್ನೊಂದು ಮಾಡಿಕೊಡಿ ಅಂತ ಹೊರಟ್ರೆ ಅದಕ್ಕೆ ನೂರೆಂಟು ತೊಂದರೆಗಳು ಬರ್ತವೆ, ಸುಲಭ ಇಲ್ಲ. ಈ ಥರದ ಸಣ್ಣ ಊರಿಗೆ ದೊಡ್ಡ ಸಂಪರ್ಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡೋದು ಸುಲಭ ಇಲ್ಲ. ಮಾತು ಆಡ್ಬೋದು, ಆದರೆ ಅದ್ರ ಹಿಂದಿರ್ತಕ್ಕಂಥ ಸೂಕ್ಷ್ಮತೆಗಳನ್ನು ಸರ್ಕಾರ, ಅಧಿಕಾರಿಗಳು ಯಾವ ಥರ ಆಲೋಚನೆ ಮಾಡುತ್ತೆ, ರಾಜಕೀಯ ಪಕ್ಷಗಳು ಯಾವ ಥರ ಆಲೋಚನೆ ಮಾಡ್ತವೆ, ನಾವು ಯಾವ ಥರ ಇದನ್ನು ಪ್ರಪೋಸ್ ಮಾಡಬೇಕು, ನಾವು ಯಾವ ಮಾತುಗಳನ್ನು ಆಡಬೇಕು, ಯಾವ ಮಾತನ್ನು ಆಡಬಾರ್ದು, ನಮ್ಮೂರಿನ ಜನರಿಗೆ ನ್ಯಾಯ ಕೊಡ್ಸೋದು ಹೇಗೆ, ಈ ಥರದ ಅತ್ಯಂತ ಸೂಕ್ಷ್ಮ ಕೆಲವೊಂದನ್ನು ನಿಮ್ಮ ಮುಂದೆ ದೃಶ್ಯದ ಮುಂದೆ ಅಥವಾ ಪತ್ರಿಕೆಯವರ ಎದುರುಗಡೆ ನಾವು ಈ ಸಂಗತಿಗಳನ್ನು ಎಕ್ಸ್ಪ್ರೆಸ್ ಮಾಡಲಾರದಷ್ಟು ಅತ್ಯಂತ ಸೂಕ್ಷ್ಮ ಸಂಗತಿಗಳು ಜರುಗುತ್ತೆ. ಆ ಸೂಕ್ಷ್ಮತೆ ಅರಿತುಕೊಂಡು ಕೆಲಸ ಮಾಡಬೇಕಾಗುತ್ತೆ.
Thank you sir. Hasiruvasi ಜೊತೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ನಿಮ್ಮ ಹೋರಾಟಕ್ಕೆ ಸಂದ ಜಯದ ಸಂದರ್ಭದಲ್ಲಿ.
ಇಲ್ಲ, ನಮ್ಮೆಲ್ಲರ ಹೋರಾಟ, ಅದಕ್ಕೆ ಸ್ಪಂದನೆ ಮಾಡಿರ್ತಕ್ಕಂಥ ಜನನಾಯಕರುಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ.